ನಮಸ್ಕಾರ, ಎಲ್ಲ ಮಾಧ್ಯಮದವರಿಗೆ ಸ್ವಾಗತ. ನಿನ್ನೆ ರಾತ್ರಿವರೆಗೂ ಕೂಡ, ಮಧ್ಯರಾತ್ರಿವರೆಗೂ ಕೂಡ Tata I P L match final ನಡೆದಿತ್ತು ಅಹಮದಾಬಾದ್ನಲ್ಲಿ. ಇವತ್ತು ಆ ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಕ್ರಿಕೆಟ್ ಅಸೋಸಿಯೇಷನ್ನವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಸರ್ಕಾರದ ವತಿಯಿಂದಲೂ ಕೂಡ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದು. ಅಲ್ಲಿ ಈ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಬಹಳ ದೊಡ್ಡ ದುರಂತ ನಡೆದಿದೆ. ಜನ ಕಾಲ್ತುಳಿತಕ್ಕೆ ಒಳಗಾಗಿ ಹನ್ನೊಂದು ಜನರು ಮೃತಪಟ್ಟಿದ್ದಾರೆ. ಮೂವತ್ತ್ಮೂರು ಜನರು ನೋವನ್ನು ನೋವಿಗೆ ಒಳಪಟ್ಟಿದ್ದಾರೆ, ಇಂಜೂರ್ಡ್ ಮೂವತ್ತ್ಮೂರು ಜನ. ನಾನು ಬೌರಿಂಗ್ ಹಾಸ್ಪಿಟಲ್ಗೆ, ವೈದೇಹಿ ಮಲ್ಯ ಹಾಸ್ಪಿಟಲ್ಗೆ ಭೇಟಿ ಕೊಟ್ಟಿದ್ದೆ. ಈ ಸಂಭ್ರಮ ಆಚರಣೆ ಮಾಡುವಾಗ ಇಂಥ ಒಂದು ದುರಂತ ನಡಿಬಾರ್ದಾಗಿತ್ತು. ಸರ್ಕಾರ ಇದಕ್ಕೋಸ್ಕರ ಬಹಳ ದುಃಖವನ್ನು ವ್ಯಕ್ತ ಮಾಡ್ತದೆ.
ನಮ್ಮ ನಿರೀಕ್ಷೆಗೂ ಮೀರಿ ಜನ ಅಭಿಮಾನಿಗಳು ಸೇರಿದರು. ವಿಧಾನಸೌಧದ ಎದುರುಗಡೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರಿದರು. ವಿಧಾನಸೌಧದ ಮುಂದೆ ನಡೆದಂಥ ಸಮಾರಂಭದಲ್ಲಿ ಯಾವುದೇ ಅನಿರೀಕ್ಷಿತ ಘಟನೆ ನಡೆದಿಲ್ಲ, ದುರಂತ ನಡೆದಿಲ್ಲ. ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ದುರಂತ ಆಗಿದೆ. ಯಾರೂ ಕೂಡ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಕ್ರಿಕೆಟ್ ಅಸೋಸಿಯೇಷನ್ ಅವರು ನಿರೀಕ್ಷೆ ಮಾಡಿರಲಿಲ್ಲ, ನಾವು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕಾರಣ ಯಾಕಪ್ಪ ಅಂತಂದರೆ, ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಮೂವತ್ತೈದು ಸಾವಿರ ಜನ ಕೂತ್ಕೊಳ್ತಕ್ಕಂಥ ಆಸನ ಇರ್ತಕ್ಕಂಥದ್ದು. ಕ್ರಿಕೆಟ್ ಸ್ಟೇಡಿಯಂನಲ್ಲಿ, ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಮೂವತ್ತೈದು ಆಸನಗಳಿರ್ತಕ್ಕಂಥ ಸ್ಟೇಡಿಯಂ ಅದು. ಆದರೆ ಎರಡು ಮೂರು ಲಕ್ಷ ಜನ ಬಂದ್ಬಿಟ್ಟಿದ್ದಾರೆ. ಎರಡು ಮೂರು ಲಕ್ಷ ಜನ ಬಂದಿದ್ದಾರೆ. ಮತ್ತು ನಿನ್ನೆ ಮ್ಯಾಚ್ ನಡೆದಿರೋದು ಸಾಯಂಕಾಲ, ನಮಗೆ ಬೆಳಿಗ್ಗೆ ಇದನ್ನು ಮಾಡಿರ್ತಕ್ಕಂಥದ್ದು ಕ್ರಿಕೆಟ್ ಕ್ರಿಕೆಟ್ ಅಸೋಸಿಯೇಷನ್ನವರು. ಹಾಗಾಗಿ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಸ್ಟೇಡಿಯಂನಲ್ಲಿ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಜನ ಬರ್ಬೋದು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಜನ ಬರ್ಬೋದು ಅಂತ ನಿರೀಕ್ಷೆ ಇತ್ತು.
ನಾನು ಸತ್ತ ಕುಟುಂಬದ ವಾರಸುದಾರರಿಗೆ, ಯಾಕಂದರೆ ವಿಶೇಷವಾಗಿ ಹೆಚ್ಚು ಜನ ಸತ್ತಿರೋರು ಎಲ್ಲ
ಯುವಕರು, ಯೂತ್ಸ್.
ಯುವಕರೇ, ಯುವ ಯುವ ಜನಾಂಗದವರೇ, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಸತ್ತಿದ್ದಾರೆ. ಹೆಣ್ಮಕ್ಳು ಸತ್ತಿದ್ದಾರೆ, ಗಂಡು ಮಕ್ಕಳು ಸತ್ತಿದ್ದಾರೆ. ಅವರ ಕುಟುಂಬದ ವಾರಸುದಾರರಿಗೆ ಸರ್ಕಾರ ಹತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೀವಿ.
ಇಲ್ಲ, ಸಿ ಎಂ
ಸುಮಾರು ಹನ್ನೊಂದು ಜನ ಸತ್ತಿದ್ದಾರೆ.
ಎಸ್.
ಹನ್ನೊಂದು ಜನರಿಗೂ ಹತ್ತತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೇವೆ. ಮತ್ತು ಯಾರು ಗಾಯಗೊಂಡಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಉಚಿತವಾಗಿ ಚಿಕಿತ್ಸೆ ಕೊಡ್ತಕ್ಕಂಥದ್ದನ್ನು ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ. ಖಾಸಗಿ ಆಸ್ಪತ್ರೆಯಲ್ಲಿ ಯಾರ್ಯಾರು ಚಿಕಿತ್ಸೆ ಪಡ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಚಿಕಿತ್ಸೆ ಖರ್ಚನ್ನು ಸರ್ಕಾರನೇ ಭರಿಸ್ತದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಫ್ಕೋರ್ಸ್ ಬೌರಿಂಗ್ ಹಾಸ್ಪಿಟ್ಲಲ್ಲಿ ಫ್ರೀಯಾಗಿ ಎಲ್ರಿಗೂ ಉಚಿತವಾದಂಥ ಶಿಕ್ ಚಿಕಿತ್ಸೆ ಕೊಡ್ತೀವಿ.
ಗಾಯಾಳುಗಳ ಸಂಖ್ಯೆ ಎಷ್ಟು ಸರ್? ಗಾಯಾಳುಗಳ ಸಂಖ್ಯೆ ಅಲ್ಲಿ ಸಂಖ್ಯೆ ಎಷ್ಟು ಸರ್?
ಎಲ್ಲ ಗಾಯಾಳುಗಳಿಗೆ
ಸಂಖ್ಯೆ.
ಮೂವತ್ತ್ಮೂರು.
ಮೂವತ್ತ್ಮೂರು ಜನ, ನನಗಿರೋ ಅಂಕಿಅಂಶಗಳ ಪ್ರಕಾರ ಮೂವತ್ತ್ಮೂರು ಜನ, ಹನ್ನೊಂದು ಜನ ಸತ್ತಿದ್ದಾರೆ.
ನಲ್ವತ್ತೇಳು
ಬಟ್ ಈ ಮೂವತ್ತ್ಮೂರು ಜನರು ಕೂಡ ಅದೃಷ್ಟವಶಾತ್
Forty seven injured.
ನಲ್ವತ್ತೇಳು ನಲ್ವತ್ತೇಳು ಸರ್.
ನಲವತ್ತ ಏಳ
Forty seven.
ಮೈನರ್ ಆಗಿ ಹೋಗ್ಬಿಟ್ಟಿದ್ದಾರೆ ಅವರು. ಮೈನರ್ ಅವರು ಔಟ್ ಪೇಷಂಟ್ ಆಗಿ ಹೋಗ್ಬಿಟ್ಟಿದ್ದಾರೆ. Total forty.
ಕೆಲವರು ಔಟ್ ಪೇಷಂಟಾಗಿ ಹೊರ್ಟೋಗಿದ್ದಾರೆ, ಚಿಕಿತ್ಸೆ ಪಡ್ಕೊಂಡು ಹೊರಟೋಗಿದ್ದಾರೆ. ಅವರು ಸೇರಿಸಿದ್ರೆ ನಲವತ್ತೇಳು ಜನ. ಅವರೆಲ್ಲರೂ ಕೂಡ ಯಾರ್ಯಾರು ಇಂಜುರಿ ಆಗಿದೆ ಅವರೆಲ್ಲರೂ ಕೂಡ ನನಗೆ ಡಾಕ್ಟರ್ಗಳ ಜೊತೆ ಮಾತಾಡಿದ ಮೇಲೆ ನನಗೆ ಅವ್ರು ಹೇಳಿದ ಅವ್ರು ಹೇಳಿರೋ ಪ್ರಕಾರ they are all out of danger.
ಅಂದ್ರೆ ಯಾರು ಇಂಜೂರ್ಡ್ ಕ್ರಿಟಿಕಲ್ ಇಲ್ಲ ಅಂತಲ್ಲ ಸರ್?
ಇಲ್ಲ
ಆ
ಕ್ರಿಟಿಕಲ್ ಯಾರು ಇಲ್ಲ ಇಂಜೂರ್ಡ್.
ಇಲ್ಲ ಇಲ್ಲ.
ಕ್ಯಾಟಗರಿ. ಆಮೇಲೆ ಅವ್ರಿಗೆ ಬೇರೆ ರೀತಿ ಎಲ್ಲ ಸೌ ಟ್ರಾನ್ಸ್ಪೋರ್ಟೇಷನ್ನು ಮತ್ತು ಊಟದ ವ್ಯವಸ್ಥೆ ಎಲ್ಲನೂ ಕೂಡ ಸರ್ಕಾರನೇ ಮಾಡಿಕೊಡ್ತದೆ.
ಇದಕ್ಕಾಗಿ ಒಬ್ಬ
ಇದು ಒಂದು ಅನಿರೀಕ್ಷಿತ ದುರಂತ. ಯಾರು ಈ ಕಾಲ್ತುಳಿತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಸರ್ಕಾರ ಪ್ರಾರ್ಥನೆ ಮಾಡ್ತದೆ. ಅವರ ಕುಟುಂಬ ವರ್ಗದವರಿಗೆ ಬೇಕಾ ಬಹಳ ಜನ ಯುವ ಯುವಕ ಯುವತಿಯರು, ಕೆಲವರು ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಸೊ ಅವರು ವಾರಸುದಾರರಿಗೆ, ಅವರ ಪೋಷಕರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಜೊತೆಗೆ
ರಿಜಿಸ್ಟ್ರಿ.
ಒಂದು ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿನೂ ಕೂಡ ಆರ್ಡರ್ ಮಾಡಿದ್ದೀನಿ.
ಜಿಲ್ಲಾಧಿಕಾರಿ ಸರ್, ಜಿಲ್ಲಾಧಿಕಾರಿಗಳ ನೇತೃತ್ವ ಸರ್.
ಹ್ಞೂ ಹೌದು, ಜಿಲ್ಲಾಧಿಕಾರಿಯಿಂದ ವಿಚಾರಣೆ ಮಾಡಿಸ್ತೀನಿ. ವಿಚಾರಣೆ ಮಾಡಿಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೋತೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಒಂದು ಅನಿರೀಕ್ಷಿತವಾದಂಥ ಬೆಳವಣಿಗೆ. ಯಾರು ಕೂಡ ಇಷ್ಟೊಂದು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಕ್ರಿಕೆಟ್ ಅಸೋಸಿಯೇಷನ್ನವರು ನಿರೀಕ್ಷೆ ಮಾಡಿರಲಿಲ್ಲ, ನಾವು ನಿರೀಕ್ಷೆ ಮಾಡಿರಲಿಲ್ಲ, ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ.
ಭದ್ರತಾ ವೈಫಲ್ಯ ಸರ್ ಅದು.
ಹಾಂ,
ಭದ್ರತಾ ವೈಫಲ್ಯ ಅಂತ ಏನೋ ತಮಗೇನು ಅನ್ಸಲ್ಲ ಸರ್ ಅದು? ಘಟನೆಗೆ ಭದ್ರತಾ ವೈಫಲ್ಯ ಕಾರಣ ಅಂತ.
ಏನು ಭದ್ರತೆ ವೈಫಲ್ಯ? ನೀನು ವಿರೋಧ ಪಕ್ಷದವ್ರ ಥರ ಮಾತಾಡ್ತೀಯಲ್ಲ.
ಅಲ್ಲ, ವಿರೋಧ ಪಕ್ಷ ಅಲ್ಲ ಸರ್. ಇದು ಸಾವಿಗೆ ಕಾರಣ ಯಾರು ಸರ್?
ನೋಡಪ್ಪ, ಕೇಳ್ರಿ ಇಲ್ಲಿ.
ಈಗ ತಾವು ಒಂದು ತಾವು ಒಂದ್ ರೀತಿ ಕ್ಲೀನ್ ಚಿಟ್ ಕೊಟ್ಬಿಟ್ರಿ ಎಲ್ಲರಿಗೂ.
ಆ
ಅನ್ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ನಡೆದಿದೆ ಅಂತ ಒಂದು ರೀತಿ ಕ್ಲೀನ್ ಚೀಟ್ ಕೊಟ್ಬಿಟ್ರಿ ತಾವು.
ಕ್ಲೀನ್ ಚಿಟ್ಟು
ಅನಿರೀಕ್ಷಿತವಾಗಿ ನಡೆದಂತ ಒಂದು ರೀತಿ ಕ್ಲೀನ್ ಚೀಟ್ ಕೊಟ್ಬಿಟ್ರಿ.
ಅನಿರೀಕ್ಷಿತವಾಗಿ ಬಂದಿದ್ದಾರೆ ಜನ ಅಂತ ಹೇಳಿದ್ದಪ್ಪ.
ಹ್ಮ್ ಘಟನೆಗೆ ಒಂದ್ ರೀತಿ ಕ್ಲೀನ್ ಚೀಟ್ ಕೊಟ್ಟಂಗೆ ಆಯ್ತು.
ಏ ನೀನು ಈಗ ಸರಿಯಾಗಿ ಕೇಳಿಸ್ಕೊತೆ ಇಲ್ವಲ್ಲ?
ಮ್ಯಾಜಿಸ್ಟ್ರೇಟ್ ತನಿಖೆ ಏನ್ ಸರ್? ಹಾ ಸರ್, ಕೇಳಿಸತ್ತೆ ಸರ್.
Sir,
ಅನಿರೀಕ್ಷಿತವಾಗಿ ಜನ ಬಂದಿದ್ರು.
sir, including the cabinet minister from the central government are saying that the Congress government here is busy in photo op. They forgot to do their uh, duty today is what the union ministers are also tweeting, sir.
No no I do not want to play politics here in this case. B J P people are playing politics. I do not want to play politics. That is why ಅನಿರೀಕ್ಷಿತವಾದಂಥ ಜನ ಬಂದಿದ್ದರೂ ಕೂಡ ನಾನು ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡಿಸ್ತಾ ಇದ್ದೀನಿ.
ಸರ್, ಅವ್ರು ಜುಡಿಷಿಯಲ್ ಎನ್ಕ್ವೈರಿ ಕೇಳ್ತಾರೆ ಸರ್.
ಯಾರು ತಪ್ಪು ತಪ್ಪಿತಸ್ಥರಿದ್ದಾರೆ, ಅದು ಭದ್ರತಾ ವೈಫಲ್ಯ ಇರ್ಬೋದು, ಇನ್ಯಾವುದೇ ವೈಫಲ್ಯ ಇರ್ಬೋದು, ಯಾವುದೇ ಇರ್ಬೋದು, ಅವೆಲ್ಲಕ್ಕೂ ಕೂಡ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡಿಸ್ತೀನಿ.
Sir, preparedness ಇರಲಿಲ್ಲ. What was urgency ಅಂತ ಕೇಳ್ತಾರೆ sir.
Sir, if you can brief in English also, sir.
Sir one second sir sir one second
If you can brief in English also, sir. Two minutes.
ಆ
sir
Yes sir.
English ಅಲ್ಲಿ brief ಮಾಡ್ಬಿಡಿ sir, because it's a national issue.
one second sir one second sir. ಅಂದ್ರೆ ಪೂರ್ವ ತಯಾರಿ ಇಲ್ಲದೆ ಇದನ್ನು ಮಾಡಿದ್ರು, ಹಾಗಾಗಿ ದುರಂತ ಆಯಿತು ಅಂತೇಳಿ ಈಗ ಆರೋಪ ಕೇಳಿ ಬರ್ತಾ ಇದೆ ಸರ್. ಪೂರ್ವ ತಯಾರಿ ಇಲ್ಲದೆ ಈ ಈ ಕಾರ್ಯಕ್ರಮದ ಆಯೋಜನೆ ಮಾಡಲಾಯಿತು, ಹಾಗಾಗಿ ಈ ದುರಂತ ಆಯಿತು ಅಂತ ಹೇಳಿ ಈಗ ಆರೋಪ ಸರ್ಕಾರದಲ್ಲಿ ಆರೋಪಗಳು ಕೇಳಿ ಬರ್ತಾ ಇರೋದು.
What was the urgency ಅಂತ?
ನಾನು I don't I do not want to defend the incident, the tragedy hap so happened. I do not want to defend, I do not want to play politics in this. Our government is not going to play politics in this.
Sir, grand step ಮೇಲೆ ಬೇಡ ಅಂತ court.
See, let us see the outcome of the magisterial report. I will give fifteen days time.
Sir, is there preliminary information? What exactly happened happened during the stampede, sir? What created the chaos? Which
Make
No, see, ಅಲ್ಲಿ ನಾನು ಈಗಾಗಲೇ ಹೇಳಿದೆ ನಾನು, there are very small gates in cricket.
gate, which gate did it happen? Yes.
I think, I hope that you have visited the cricket stadium.
Yes, sir.
There are small gates. The people entered the entered through the gates. Uh, uh, they have broken the gates also.
Broken the gates.
So stampede has taken place. Nobody has expected so much of crowd will come because the capacity of the stadium is only thirty-five thousand people. Only thirty-five thousand seats are there. But two to three lakh people have come to participate in the celebration.
So that is why, see, ಮೇಲ್ ಮೇಲ್ನೋಟಕ್ಕೆ ಹಂಗನ್ಸುತ್ತೆ, prima facie it looks like that. It doesn't mean that ನಾನು ಖಚಿತವಾಗಿ ಏನೂ ನಡೆದೇ ಇಲ್ಲ ಅಂತ ಏನು ಹೇಳಿಲ್ಲ.
ಅಲ್ಲ, ನೋವೆಲ್ ಸ್ಟೇಡಿಯಂನವ್ರು ಕನ್
That is why that is why I ordered ordered magisterial enquiry and I given fifteen days
Sir,
ಸ್ಟೇಡಿಯಂನವ್ರದ್ದು ಏನು ತಪ್ಪೇ ಇಲ್ವಾ ಸರ್ ಇದರಲ್ಲಿ?
time.
Sir, Rahul Gandhi has tweeted.
ಜನಸಂಖ್ಯೆ ಬರುವಂತ
Your leader Rahul Gandhi has just tweeted, sir, every safety protocol for public event must be reviewed by the government and strictly enforced. ಅಂತ ಟ್ವೀಟ್ ಮಾಡಿದ್ರು ಸರ್ ರಾಹುಲ್ ಗಾಂಧಿ ಜಸ್ಟ್ ನಾವು ಸರ್.
ನಾನು ನೋಡಿಲ್ಲ, ಇನ್ನೂ ನೋಡಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ.
Sir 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 ಮೊದಲನೇದಾಗಿ ರ್ಯಾಲಿ ಮಾಡ್ಲಿಕ್ಕೆ ಪೊಲೀಸರು ಸರ್ ರ್ಯಾಲಿ ಮಾಡ್ಲಿಕ್ಕೆ ಪೊಲೀಸರು ಅನುಮತಿ ಕೊಡ್ಲಿಲ್ಲ ಅನ್ನೋದು
ಒಬ್ಬರು ಮಾತಾಡ್ರಿ, ಅವ್ರು ಮಾತಾಡ್ತಾ ಇದ್ದಾರೆ, ತಾಳಪ್ಪ ನೀನು ಆಮೇಲೆ ಮಾತಾಡು.
ಸರ್. ರ್ಯಾಲಿ ಮಾಡ್ಲಿಕ್ಕೆ ಪೊಲೀಸರು ಬೇಡ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕೆ ಮಾಡ್ಲಿಲ್ಲ ಅನ್ನುವಂಥ ಸರ್. ಅದೇ ರೀತಿ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕೂಡ ಕಾರ್ಯಕ್ರಮ ಬೇಡ ಅಂತ ಪೊಲೀಸರು ಹೇಳಿದ್ರು. ಬೆಂಗಳೂರು ಸಿಟಿ ಕಮಿಷನರ್ ಅಲ್ಲಿ ಬೇಡ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಬೆಂಗಳೂರು ಸಿಟಿ ಕಮಿಷನರ್ ಅವರು.
ಯಾರು? ಇಲ್ಲ ಇಲ್ಲ, ಯಾರು ಆ ಥರ ಹೇಳು. ನಿಮ್ಗೆ ಯಾರು ಹೇಳಿದ್ರು?
ಅಲ್ಲ ಸರ್, ನೋ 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 ಸರ್, ಆಮೇಲೆ ಡಿ ಪಿ R
ಡಿ ಸಿ ಹೇಳಿದ್ರ ಹಂಗೆ ನಿಮಗೆ? ಅಲ್ಲ, Mysuru D C, Bengaluru D C ಹೇಳಿದ್ರ ಹಂಗೆ ನಿಮಗೆ?
ಇಲ್ಲ ಇಲ್ಲ ಸರ್, ಬೆಂಗಳೂರು ಡಿ ಸಿ ಹೇಳಿಲ್ಲ.
ಮತ್ತೆ ಯಾರು ಹೇಳಿದ್ರು?
ಡಿ ಪಿ ಆರ್ ಅಧಿಕಾರಿಗಳು ನಮ್ಗೆ ಕಮ್ಮಿ ಫಸ್ಟ್ ಸರ್, ಡಿ ಪಿ ಆರ್ ಅಧಿಕಾರಿಗಳು ಮೊದಲು ಕಮಿಷನರ್ಗೆ ಸರ್, ಡಿ ಪಿ ಆರ್ ಅಧಿಕಾರಿಗಳು ಮೊದಲು ಪೊಲೀಸ್ ಕ್ಲಿಯರೆನ್ಸ್ ಇಲ್ಲ ಅಂತ ಹೇಳಿದ್ರು ಸರ್,
ಮತ್ತೆ ಯಾರು ಹೇಳಿದ್ರಿ? ಯಾರು ಹೇಳಿದ್ರಪ್ಪ ನಿನಗೆ? ನಿನಗೆ ಇನ್ಫಾರ್ಮೇಶನ್ ಎಲ್ಲಿಂದ ಬಂತಪ್ಪ?
ಡಿ ಪಿ ಆರ್ ಅಧಿಕಾರಿಗಳು.
ಹೇಳಿದ್ರು ಅಧಿಕಾರಿಗಳು ಹೇಳಿದ್ರು.
ಹಿರಿಯ ಯಾವ ಅಧಿಕಾರಿಗಳು ಕೂಡ ಹೇಳಿಲ್ಲ ಇದನ್ನ ಮಾಡಬೇಡ. See, it is cricket state cricket association which arrange the programme ಅಲ್ವಾ? ನಮಗೇನು ಹೇಳಿಲ್ಲ ಅದನ್ನು. ನಾವು ಮೈಸ್ ಇಲ್ಲಿ ಅರಮನೆ ಅಲ್ಲಿ ಅಂತದ್ದು ವಿಧಾನಸೌಧ ಮುಂದ್ಗಡೆ ಮಾಡಿದ್ದು, ಅಲ್ಲೇನಾರು ಆಗಿದೆಯಾ? ಇಲ್ಲ ಅಲ್ವಾ? ಅಲ್ಲಿ
ಐದು ನಿಮಿಷಕ್ಕೆ
ಸುಖಾಂತ್ಯವಾಗಿ ನಡೆದಿದೆ. ಬಟ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗ್ತದೆ ಅಂತೇಳಿ ನಮಗೇನು ಗೊತ್ತಾಗಲಿಲ್ಲ. ನಾನು ಹೋಗೂ ಇರಲಿಲ್ಲ ಅಲ್ಲಿಗೆ.
ಮಳೆ ಬರ್ಲಿಲ್ಲ ಅಂದ್ರೆ ಅಲ್ಲೂ ಸಮಸ್ಯೆ ಆಗೋದು. ಮಳೆ ಬರ್ಲಿಲ್ಲ ಅಂದ್ರೆ ಅಲ್ಲೂ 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 ಸಮಸ್ಯೆ ಆಗೋದು. ಮಳೆ ಬರ್ಲಿಲ್ಲ ಅಂದ್ರೆ ಅಲ್ಲೂ ಸಮಸ್ಯೆ ಆಗೋದು. ನಮ್ ತುಂಬಾ ಜನ ಕಲ್ಲು ಹೊಡ್ಸ್ಕೊಂಡ್ವಿ, ಚಪ್ಪಲ್ ತಗೊಂಡ್ ತೂರಿದ್ದಾರೆ, ಎಲ್ಲ ತುಂಬಾ ಜನ ಎಲ್ಲ ಆಗಿದೆ. ಇನ್ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ವಿಧಾನಸೌಧದಲ್ಲಿ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅಲ್ಲೂ ಕಾಲ್ ಜನ ಆಗ್ತಿತ್ತು.
ಯಾರು? ಇಲ್ಲ, ಅಲ್ಲಿ ಏನೂ ನಡೆದಿಲ್ಲ.
ಸರ್, ನಿನ್ನೆ ಅಷ್ಟೇ ಪಂದ್ಯಾವಳಿ sir, C M sir, C M sir,
ಸುಮ್ಮನೆ ನೀವು ನೀವೆಲ್ಲ ಅಲ್ಲಿ ಅಲ್ಲೇ ಇದ್ರಲ್ಲಪ್ಪ ನೀವೆಲ್ಲ, ಅಲ್ಲೇನು ನಡೀತು?
ಎಲ್ಲ ಸರ್ ಸಿಸಿಟಿವಿ ಬರ್ತಾರೆ ಸರ್, ಎಲ್ಲ ಕಡೆ ಲ್ಯಾಪ್ಟಾಪ್ ಸಿಸಿಟಿವಿ ಗೇಟ್ ಹಾರ್ಕೊಂಡ್ ಬಂದ್ರು.
ನಾನು ನನಗೆ ಗೊತ್ತಿರೋ ಮಟ್ಟಿಗೆ ಏನೂ ನಡೆದಿಲ್ಲ ಅಲ್ಲಿ.
C M sir, sir, C M sir,
ನನಗೆ ಗೊತ್ತಿರೋ ಮಟ್ಟಿಗೆ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನೂ ನಡೆದಿಲ್ಲ.
ಹೊಡೆಸ್ಕೊಂಡವ್ರು ನಾವು ಸರ್. ತುಂಬಾ ಜನ ಚಪ್ಪಲಿ ಹೊಡ್ಕೊಂಡು ಹೊಡ್ಸ್ಕೊಂಡವ್ರೆ, ಕಲ್ಲು
ಆಗಿದೆ ಸರ್, ಕಲ್ತೂರಾಗಿದೆ ಸರ್.
C M sir,
ಆಗಿದೆ. ಸಾಹೇಬ್ರು ಕೇಳಿ, ಸಲೀಂ ಸರ್ ಅವ್ರಿಗೂ ಅವ್ರಿಗೂ ನಾವು ನಾವೇ ಹೇಳಿದ್ವಿ, ಸಿಎಂ ಹೇಳಿದ್ರು ಸರ್ ಅಂತ ಅವ್ರು ಬಂದು ನೋಡಿದ್ರು ಸರ್ ಒಂದ್ಸರಿ.
ಇದು ನೋಡಪ್ಪ, ಈ ಈ ಈ ಥರದವು ಅನೇಕ ಸ್ಟ್ಯಾಂಪೀಡ್ಗಳು ನಡೆದಿದ್ದಾವೆ. ನಾನು ನಡೆದಿಲ್ಲ ಅಂತಲ್ಲ, ಇಂಥವು ಬೇಕಾದಷ್ಟು ಕಡೆ ನಡೆದಿದ್ದಾವೆ. ಆದರೆ ನಾನು ಎಲ್ಲನೂ ಈಗ ಡಿಫೆಂಡ್ ಮಾಡ್ಕೊಳಕ್ಕೆ ಹೋಗಲ್ಲ. ಅಲ್ಲಿ ನಡೆದಿದ್ದಾವೆ, ಹಿಂದೆ ನಡೆದಿತ್ತು, ಇದು ಇದರಲ್ಲಿ ಕುಂಭಮೇಳದಲ್ಲಿ ನಡೆದಿತ್ತು ಅಂತ ಹೇಳಿ ಇಲ್ಲಿ ಡಿಫೆಂಡ್ ಮಾಡ್ಕೊಳಕ್ಕೆ ಹೋಗುತ್ತಾ ನಾನು ಹೋಗಿದ್ದೀನ? ಕುಂಭಮೇಳದಲ್ಲಿ ಎಷ್ಟು ಒಂದು ಐವತ್ತು ಅರವತ್ತು ಜನ ಸತ್ತಿದ್ರು ಸ್ಟ್ಯಾಂಪೀಡ್.
ಆವಾಗಲೂ ನೀವು ಅದನ್ನ ಟೀಕೆ ಮಾಡಿದ್ರಿ.
ಯಾರು?
ಕುಂಭಮೇಳದ್ದಾಗಿದ್ದಾಗಲೂ ಟೀಕೆ ಸಹಜ ಅದು.
ಯಾರು? ನಾನು ಟೀಕೆ ಮಾಡಿದ್ನ?
ಅಲ್ಲ, ಸರ್ಕಾರ.
ನಾನು ಟೀಕೆ ಮಾಡಿದ್ನೇನ್ರಿ? ನಾನು ಟೀಕೆ ಮಾಡಿದ್ನಾ?
ಕಾಂಗ್ರೆಸ್ ಇಂದ ಟೀಕೆ ಆಗಿತ್ತು.
ಯಾರು ಮಾಡಿದ್ದವರು?
ಕಾಂಗ್ರೆಸ್ ಇಂದ ಟೀಕೆ ಆಗಿತ್ತು.
ಕಾಂಗ್ರೆಸ್ನಿಂದ ಬೇರೆ. ನಾನು ಮಾಡಿದ್ನಾ?
ಸಚಿವರುಗಳು ಮಾಡಿದ್ರು ಸರ್.
ನಾನು ಮಾಡಿದ್ನೇನ್ರಿ?
ಸರ್ಕಾರದ ಕಡೆಯಿಂದ ಮಾಡಿದ್ರೆ ಸ-
ಸರ್ಕಾರದಿಂದ ಮಾಡಿಲ್ಲ, ಕರ್ನಾಟಕ ಸರ್ಕಾರ ಮಾಡಿಲ್ಲ.
ಮಾಡಿದ್ದಾರೆ ಸರ್.
ಸರ್, ಈಗ ಆರ್ ಸಿ ಬಿ ಟೀಮ್ ಎಷ್ಟು ಪಾಪ್ಯುಲರ್ ಇದೆ ಸರ್, ಸಿಕ್ಕಾಪಟ್ಟೆ ಪಾಪ್ಯುಲರ್ ಇದೆ. ಅಷ್ಟು ಫ್ರೆಂಡ್ಸ್ ಇದೆ. ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಎಲ್ಲ ಅಷ್ಟು ಜನ ಎಲ್ಲ ಸೇರ್ಕೊಂಡು ಸೆಲೆಬ್ರೇಷನ್ ಮಾಡಿದ್ದಾರೆ.
ತಾಳ್- ತಾಳ್- ತಾಳು ಇವ್ರು
ಇಷ್ಟೊಂದೆಲ್ಲ ಇರ್ಬೇಕಾದ್ರೆ ಅರ್ಜೆನ್ಸಿ ಏನಿತ್ತು ಇವತ್ತೇ ಮಾಡೋದಕ್ಕೆ? ಪ್ರಿಪೇರ್ಡ್ನೆಸ್.
ನೋಡಪ್ಪ, ಈಗ ನಾವು ನಾವು ಕರ್ದಿಲ್ರಿ, ನಾವು ಕರ್ದಿಲ್ಲ. ಕ್ರಿಕೆಟ್ ಅಸೋಸಿಯೇಷನ್ ಅವರು ಕೇಳಪ್ಪ, ಏ ಕೇಳ್ರಿ ಇಲ್ಲಿ. ಸುಮ್ಮನೆ ನೀವೇ ನಿಮ್ ನಿಮ್ಮನ್ನೇ ಮಾತಾಡೋದ್ರಾಗ ಏನು ಪ್ರಯೋಜನ? ಹಿಂಗೂ ಮಾತಾಡ್ತೀರಿ, ಹಂಗೂ ಮಾತಾಡ್ತೀರಿ ನೀವು. ನಾವು ಕರೆದಿರಲಿಲ್ಲ, ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಕರೆದಿದ್ರು. ಅವ್ರು ಇಲ್ಲಿ ಮಾಡಬೇಕು ಅಂತಂದರು. ಅಲ್ಲಿ ಶೇ ಇದರಲ್ಲಿ ವಿಧಾನಸೌಧದ ಮುಂದ್ಗಡೆ ಮಾಡಬೇಕು ಅಂತ ನಾವು ಪರ್ಮಿಷನ್ ಕೊಟ್ಟಿದ್ದೆವು. ಮತ್ತು ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು, ಇವತ್ತು ಆ, ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು, ಮಾಡಿದ್ದೀವಿ ಅಷ್ಟೇ. ನೀವು ಮಾಡಲಿಲ್ಲ ಅಂತಂದ್ರೆ ನೀವೇನು ಬರೀತಿದ್ರಿ? ಮಾಡಲಿಲ್ಲ ಅಂತ ಬರೀತಿದ್ರಿ. ಅದನ್ನೂ ಹೇಳ್ತೀರಿ, ಇದನ್ನೂ ಹೇಳ್ತೀರಿ. ಏ ನೋಡ್ರಿ, ಈ ದುರಂತ, ಏ ಕೇಳಪ್ಪ ಇಲ್ಲಿ, ಸುಮ್ಮನೆ ನೀನು ಎಷ್ಟು ಸಾರು ಮಾತಾಡ್ತೀಯ?
ಹಂಗಲ್ಲ ಸರ್.
ಏ ಕೇಳಯ್ಯ.
ರಾಜ್ಯವನ್ನು ಪ್ರತಿನಿಧಿಸಿಲ್ಲ ಸರ್.
ಏ, ನೀನು ಏನು ಏ ಇರಪ್ಪ, ನೀ ಹೇಳೋದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ ನಾನು.
ಅಲ್ಲ ಸರ್, ಆ ಸ್ಟೇಡಿಯಂ ಚಿಕ್ಕದಾಗ್ತಾ ಇದೆ.
ಕೇಳ್ರಿ, ಕೇಳಪ್ಪ ಸುಮ್ಮನೆ. ಈ ದುರಂತ ನಡಿಬಾರ್ದಾಗಿತ್ತು, ನಡೆದೋಗಿದೆ. ಸರ್ಕಾರ ಈ ದುರಂತಕ್ಕೆ ನಾವು ಮರುಗ್ತೀವಿ, ದುಃಖಿಸ್ತೀವಿ. ಮೈಸ್ ನಾವು ಇಲ್ಲಿ ಸಿ ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿ ನಾವು ಪೊಲೀಸ್ ಒದಗಿಸ್ಕೊಡೋದು ಅಷ್ಟೇ. ಅಲ್ಲಿಗೆ ನಾವು ನಾವು ಮಾಡಲ್ಲ ಫಂಕ್ಷನ್. ಪೊಲೀಸ್ ಭದ್ರ ಭದ್ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇ. ಸೊ ಅಲ್ಲಿ ಆಗಬಾರ್ದದು ಆಗ್ಬಿಟ್ಟಿದೆ. ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಾ ಇದ್ದೀವಿ. ಯಾರು ತಪ್ಪು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೋತೀವಿ.
Hindsight ಇನ್ನ ಜಾಸ್ತಿ ಡಿಪ್ಲಾಯ್ಮೆಂಟ್ ಮಾಡಬೇಕಾಗಿತ್ತ? ಹೈಂಡ್ಸೈಟ್ ಅಲ್ಲಿ ಇನ್ನ ಜಾಸ್ತಿ ಪೊಲೀಸ್ ಡಿಪ್ಲಾಯ್ ಮಾಡಬೇಕಾಗಿತ್ತ ಅಂತ ಅನ್ಸುತ್ತೆ ಸರ್.
ಏನ?
In hindsight, do you feel that more police should have been deployed near the stadium?
See, more more police people, the entire police people available in Mysuru city, they are deployed.
Sir, ಅದು ಚಿಕ್ಕದಾಗಿದೆ.
Bengaluru Bengaluru city.
ಹಾಂ. ಹಾಂ.
Sir.
Bengaluru city.
Bengaluru city police have been deployed. See, earlier also, the same police people were doing the security job.
During the matches.
Sir.
This time also they were doing this security job. See, of course, it should not have been happened. This, this tragedy should not have been dap- happened. We are with the uh, sufferers, Victims.
Victims.
Sir, stadium ಕೂಡ ಚಿಕ್ಕದಾಗಿದೆ. ಪ್ರತಿ ಬಾರಿ ಒಂದೂವರೆ ಎರಡು ಲಕ್ಷ ಜನ ಮ್ಯಾಚ್ ಮಾಡಿದಾಗ ಬಂದೇ ಬರ್ತಾರೆ.
ಆ?
ಪ್ರತಿ ಮ್ಯಾಚ್ ಮಾಡಿದಾಗ ಕೂಡ ಒಂದೂವರೆ ಎರಡು ಲಕ್ಷ ಜನ ಬಂದೇ ಬರ್ತಾರೆ ಸರ್. ಅಲ್ಲಿ ಆ ಸ್ಟೇಡಿಯಂ ಏನೋ ಸ್ಥಳಾಂತರ ಮಾಡ್ತೀರಾ ಅಂತ ಸರ್.
ಯಾವುದನ್ನ?
ಚಿನ್ನಸ್ವಾಮಿ ಸ್ಟೇಡಿಯಂನ. ಪ್ರತಿ ಮ್ಯಾಚ್ಗೂ ಅಷ್ಟು ಜನ ಇದ್ದೇ ಇರ್ತಾರೆ. ಆ ಸ್ಟೇಡಿಯಂ ಚಿಕ್ಕದಿದೆ, ಆ- ಆದ್ರೂ ಅಷ್ಟು ಜನ ಬಂದಿದ್ರು ಅಂತ ನೀವೇ ಹೇಳ್ತೀರಿ.
ನೋಡಪ್ಪ, ಸರ್ಕಾರದ್ದು ಭದ್ರತೆ ಒದಗಿಸ್ಕೊಡ್ತಕ್ಕಂಥದ್ದು ಕೆಲಸ.
ಅವಕಾಶ ಯಾಕೆ ಕೊಟ್ರಿ ಅಂತ?
ಈ ಮೇನೆ ಉಳಿದಂಥ ಕೆಲಸ ಎಲ್ಲ ಕ್ರಿಕೆಟ್ ಅಸೋಸಿಯೇಷನ್ನವ್ರು ಮಾಡ್ತಕ್ಕಂಥದ್ದು. ನಾವು ಪೊಲೀಸ್ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು.
ಅಲ್ಲ, ಜನ ಬರ್ತಾರಲ್ಲ ಸರ್.
ಜನ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬರಬೇಕು. ಎಷ್ಟು ಜನ ಟಿಕೆಟ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು. ಎಷ್ಟು ಜನ ಪಾಸ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು. ಅದಕ್ಕಿಂತ ಜಾಸ್ತಿ ಜನ ಬಂದರೆ ಏನು ಮಾಡ್ತೀಯಪ್ಪ? ಆ?
ಎಷ್ಟು ಜನ ರಿಜಿಸ್ಟರ್ ಮಾಡ್ಕೊಂಡು ಅವ್ರಿಗೆಲ್ಲ ಫ್ರೀ ಪಾಸ್ ಕೊಟ್ಟರು ಸರ್. ಹಂಗಾಗಿ ಅಷ್ಟು ಅಷ್ಟು ಜನ ಬಂದ್ರು.
ಇಲ್ಲ, ಫ್ರೀ ಪಾಸ್ ಕೊಡಲ್ಲ. ಎಷ್ಟು ಟಿಕೆಟ್, ಎಷ್ಟು ಜ ಸೀಟ್ಗಳಿದ್ದಾವೆ ಅಷ್ಟೇ ಟಿಕೆಟ್ ಕೊಡೋದು, ಅಷ್ಟೇ ಪಾಸ್ಗಳು ಕೊಡೋದು, ಅಷ್ಟೇ ಟಿಕೆಟ್ಗಳು ಕೊಡೋದು.
ಸರ್, ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲಿಜೆನ್ಸಿ ಅಂತೀರಾ ಸರ್ ಇದನ್ನ?
ಆ?
ಸರ್, ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲಿಜೆನ್ಸಿ ಅಂತೀರಾ?
ಅಸೋಸಿಯೇಷನ್ ನೆಗ್ಲೆಕ್ಟ್ ಇಂದಾನೆ ಆಗಿದೆ ಅಂತೀರಾ ಅಂತ ಕೇಳ್ತೀನಿ.
ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲಿಜೆನ್ಸಿ ಅಂತೀರಾ ಸರ್?
ಆ?
ತನಿಖೆ ತನಿಖೆ.
ನೋಡೋಣ, ಈಗ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಾ ಇದೀವಲ್ಲ, ಅದು ಏನು ಬರ್ತದೆ ಅಂತ ಗೊತ್ತಾಗ್ಲಿ.
How to fix?
ಈಗ ಕ್ರಿಕೆಟ್ ಅಸೋಸಿಯೇಷನ್ ಅವ್ರ ಮೇಲೆ ಬರ್ತದ, ಇಲ್ಲ ನಾ ಪೊಲೀಸ್ ಪೀಪಲ್ ಮೇಲೆ ಬರ್ತದ, ಅಥವಾ ಇನ್ಯಾವ್ದಾದ್ರು ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸಸ್ ಇದೆಯಾ ಗೊತ್ತಾಗುತ್ತಲ್ಲ. ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಆದ್ಮೇಲೆ ಗೊತ್ತಾಗುತ್ತೆ.
ಆಂಬ್ಯುಲೆನ್ಸಸ್ ಏನು ಇರ್ಲಿಲ್ವಂತೆ ಸರ್ ಅಲ್ಲಿ, ಜನ ಹೊತ್ಕೊಂಡು ಹೋಗ್ತಾ ಇದ್ರು.
ಈ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಆಗೋಕ್ಕೂ ಮುಂಚಿತವಾಗಿ ನಾನೇ ಎಲ್ಲನೂ ಹೇಳ್ಬಿಟ್ಟು ಈಗಲೇ ಕೂತ್ಕೊಂಡು ಹೇಳಿ ಅಂತಂದ್ರೆ.
Sir, many fans,
Thank you very much. Thank you, thank you, thank you.
ಚೆನ್ನಾಗಿದೆ.
ಏ, ಇದು ನೋಡಪ್ಪ, it is unexpected tragedy. Nobody has expected this. Nobody has expected this. We we do not know the crowd would be three to four lakhs. The capacity of the stadium was is only thirty five thousand. ಎರಡು ಮೂರು ಲಕ್ಷ ಜನ ಬಂದ್ಬಿಟ್ಟು ಬಂದಿದ್ದಾರೆ. ಅದು ಅದು ತಪ್ಪು ಯಾರದೇ ಆಗಿರಲಿ, ಅದಕ್ಕೆ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಾರೆ. ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಾರೆ.
D C M sir.